ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ತುಂಬ ದಿನಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಕಾರಣ ಮದುವೆ ಸಮಾರಂಭಗಳಲ್ಲಿ ಹೋಗೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಇವಾಗ ಇಡ್ಲಿ ಸಾಂಬಾರು ದಿಢೀರನೆ ಮನೆಯಲ್ಲಿ ಹೇಗೆ ಮಾಡೋದು, ಒಮ್ಮೆ ಪೌಡ್ರ್ ಮಾಡಿಟ್ಕೊಂಡ್ರೆ ಇನ್ಸ್ಟೆಂಟಾಗಿ ಸಾಂಬಾರು ಕೆಲವೇ ನಿಮಿಷಗಳಲ್ಲಿ ರೆಡಿಯಾಗುತ್ತೆ. ಏನೇನು ಬೇಕಾಗುತ್ತೆ ನೋಡೋಣ ಬನ್ನಿ. ಇಡ್ಲಿ ಸಾಂಬಾರಿಗೆ 2 ಚಮಚ ಕಡಲೆಬೇಳೆ, 1 ಬಟ್ಲಷ್ಟು ತೊಗರಿಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಅಕ್ಕಿಯನ್ನು ಸ್ವಲ್ಪ ಅಂದರೆ 1 ಸ್ಪೂನ್ ಅಕ್ಕಿಯನ್ನು ಹಾಕಿ ಸ್ವಲ್ಪ ಹುರ್ಕೊಂಡು ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು, ಧನಿಯಾ ಬೀಜ, ಸಾಸಿವೆ, ಹುಣಸೆಹಣ್ಣು ಎಲ್ಲ ಹಾಕಿ ಉಪ್ಪು, ಅರಿಶಿಣ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಮತ್ತೆ ಸ್ವಲ್ಪ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹುರಿದು ಇಡಬೇಕು. 6 ತಿಂಗಳು ವರ್ಷ ಚೆನ್ನಾಗಿರುತ್ತೆ. ಫ್ರಿಜ್ನಲ್ಲಿಟ್ಟರೆ ವರ್ಷ ಇರುತ್ತೆ. ನೀವು ಬೇಕಾದ ತರಕಾರಿಗಳನ್ನು ಹಾಕಿ ಪುಡಿ, ಇನ್ಸ್ಟೆಂಟ್ ಪುಡಿ ಮಾಡಿಕೊಂಡು ಹಾಕಿ ಬಿಸಿನೀರು ಕಲಸಿದರೆ ಸಾಂಬಾರು ರೆಡಿಯಾಗುತ್ತೆ ಕೆಲವೇ ನಿಮಿಷಗಳಲ್ಲಿ. ಮಸಾಲೆ ಶೇಂಗಾನ ಮನೆಯಲ್ಲಿ ಕೆಲವೇ ನಿಮಿಷಗಳಲ್ಲಿ ಮಾಡೋದು ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ಆಗುತ್ತೆ, ಕ್ರಿಸ್ಪಿ ಆಗುತ್ತೆ. ಒಮ್ಮೆ ಮಾಡಿಟ್ಕೊಂಡ್ರೆ 15 ದಿನಗಳವರೆಗೂ ಚೆನ್ನಾಗಿರುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದೆಂದು. ಒಂದು ಬಟ್ಲಷ್ಟು ಅಥವಾ ಒಂದು 2 ಬಟ್ಲಷ್ಟು ಅಥವಾ ಒಂದು ಪಾವಿನಷ್ಟು ನಿಮಗೆ ಬೇಕಾದಷ್ಟು ಮಾಡಿಕೊಳ್ಳಿ. ಮೊದಲಿಗೆ ಸ್ವಲ್ಪ ಮಾಡ್ಕೊಂಡು ನೋಡಿ, ನಂತರ ಚೆನ್ನಾಗಾದ ನಂತರ ಮಾಡಿಕೊಳ್ಳಿ. ಒಂದು ಬರೀ ಬಟ್ಲಷ್ಟು ಶೇಂಗಾ ಬೀಜವನ್ನು ಹಾಕಿ ಚೆನ್ನಾಗಿ ಆರಿಸ್ಕೊಳ್ಬೇಕು. ಕೈ ಇರೋದು ಬರಬಾರ್ದು, ಹುಳಿ ಇರೋದು. ಆರಿಸಿದ ನಂತರ ಸ್ವಲ್ಪ ಆಮ್ಚೂರು ಪೌಡರ್, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಹುರಿದ ಪುಡಿ, ಚಾಟ್ ಮಸಾಲ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚಾಟ್ ಮಸಾಲ ಹಾಕಿ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕಾಲ ನಮಕ್ 1 ಸ್ಪೂನು ಹಾಕ್ಕೊಂಡು ಮಸಾಲಾನ ರೆಡಿ ಮಾಡ್ಕೊಳ್ಬೇಕು. ಈ ಕಡೆ ಒಂದು ಬಟ್ಲಿಗೆ ಸ್ವಲ್ಪ ಕಡಿಮೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ನಾವು ಒಂದು ಪಾವು ತೊಗೊಂಡ್ರೆ ಒಂದು ಪಾವಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಒಂದು 2 ಪಾವಷ್ಟು ತೊಗೊಂಡ್ರೆ ಸ್ವಲ್ಪ ಅಂದರೆ ಹಾಕ್ಕೊಂಡು ಅರಿಶಿಣ, ಅಚ್ಚ ಖಾರದ ಪುಡಿ ಮತ್ತು ಜೀರಿಗೆ ಹುರಿದು ಪುಡಿ ಮಾಡಿಟ್ಕೊಂಡಿರೋದು ಒಂದು ಅರ್ಧ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇಂಗನ್ನು ಹಾಕ್ಕೋಬೇಕು. ಇಂಗು ಹಾಕಿ ಚೆನ್ನಾಗಿ ಎಲ್ಲ ಕಲಸ್ಕೊಳ್ಬೇಕು. ನಂತರ ಸ್ವಲ್ಪ ಅಂದರೆ ಅರ್ಧದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕಬೇಕು. ನಾವು ಆಮ್ಚೂರು ಪೌಡರ್ ಹಾಕಿರೋದ್ರಿಂದ ಹುಳಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದಕ್ಕೆ ಅರ್ಧದಷ್ಟೇ ಹಾಕಬೇಕು ನಿಂಬೆಹಣ್ಣಿನ ರಸ. ಇವಾಗ ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಳ್ತಾ ಇರಬೇಕು. ಒಟ್ಟಿಗೆ ಹಾಕಿದರೆ ಗಂಟು ಬರುತ್ತೆ ನೋಡಿ. ಈ ಥರ ಬಜ್ಜಿ ಹಿಟ್ಟು ಮಾಡೋ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಂಡ ನಂತರ ಕೆಲವೊಬ್ಬರು ಚಿಟಿಕೆ ಸೋಡಾದಷ್ಟು ಕೂಡ ಹಾಕ್ತಾರೆ. ಅದರಿಂದ ಏನಾಗುತ್ತೆ, ನಂತರ ಮೆತ್ತಗೆ ಬೀಳುತ್ತೆ. ಅದಕ್ಕೆ ಅಡಿಗೆ ಸೋಡಾ ಹಾಕಬಾರ್ದು. ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇವಾಗ ನೀವು ಉಪ್ಪು ಖಾರ ಟೇಸ್ಟ್ ಮಾಡಿಕೊಂಡು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಯ್ಕೋಬೋದು. ಮಕ್ಕಳು ನಮ್ಮಲ್ಲಿ ತಿಂತಾ ಇರೋದ್ರಿಂದ ಖಾರ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ಸ್ವಲ್ಪ ಹಾಕಿದ್ದು. ನೋಡಿ, ಇಷ್ಟು ನೀರು ಉಳಿದಿದೆ ಒಂದು ಎರಡು ಬಟ್ಲಿಗೆ. ನಂತರ ಎಲ್ಲ ಶೇಂಗಾ ಬೀಜಗಳನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಲ್ಲ ಮಸಾಲೆಗಳನ್ನು ಶೇಂಗಕ್ಕೆ ಹತ್ತಬೇಕು. ನಂತರ ಎಣ್ಣೆಯಲ್ಲಿ ಕರಿಯಲು ಈಸಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಕಡೆ ಮಸಾಲೆ ಹತ್ತಿದೆ. ಇವಾಗ ಒಂದು ಕಡೆ ಎಣ್ಣೆ ಕಾಸಲು ಇಟ್ಟು, ಎಣ್ಣೆ ಸ್ವಲ್ಪ ಹಾಕ್ಕೊಳ್ಬಾರ್ದು, ಜಾಸ್ತಿನೇ ಹಾಕಬೇಕು ಕರಿವಾಗ, ಏನೇ ಪದಾರ್ಥ ಕರಿಬೇಕಾದರೂ. ಮತ್ತು ನಂತರ ಯೂಸ್ ಮಾಡೋಕ್ಕೆ ಬರುತ್ತೆ. 3-4 ಸರಿ ಕರೆದಿದ್ರಲ್ಲಿ ಯೂಸ್ ಮಾಡಬಾರ್ದು. ಒಂದು ಸರಿ ಕರೆದಿದ್ರಲ್ಲಿ ಯೂಸ್ ಮತ್ತು ಎಣ್ಣೆ ಬಳಸಿದರೆ ಏನಾಗೋದಿಲ್ಲ. ಈ ಥರ ಕಟ್ಟಿಗೆದ ಕಡಚಿ ಅಂದರೆ ದೋಸೆ ತೆಗೋಕ್ಕೆ ಬರುತ್ತಲ್ಲ, ಆ ಥರ ಇರೋದ್ರಿಂದ ಇದನ್ನು ಚೆನ್ನಾಗಿ ಎಲ್ಲ ಕಡೆ ಕಲಿಸ್ಬೇಕು. ನೋಡಿ, ಈ ಥರ ಎಲ್ಲ ಬಿಡಿ ಬಿಡಿ ಆಗುತ್ತವೆ. ಒಂದು ಜಾರಿ ಸಹಾಯದಿಂದ ಎಲ್ಲ ಕರೆದಿರುವುದನ್ನು ತೆಗಿಬೇಕು. ಈ ಥರ ಬ್ರೌನ್ ಕಲರ್ ಬರುತ್ತೆ, ತೆಕ್ಕೊಳ್ಬೇಕು.
ಒಂದು ಪಾತ್ರೆಯಲ್ಲಿ
ಇವಾಗ ಒಂದು ಬೌಲ್ ಸ್ವಲ್ಪ ಸ್ವಲ್ಪ ಬೇಕಾದರೂ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಹೊಟ್ಟೆ ಕೂಡ ಕರೆದು ತೆಗಿಬೋದು. ಇವಾಗ ಮಾಡಿಟ್ಟಿರುವ ಮಸಾಲ ಹಾಕಬೇಕು. ಎಲ್ಲ ಕಡೆ ಬಿಸಿ ಇರುವಾಗಲೇ ಕಲಿಸ್ಬೇಕು. ಅಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಎಲ್ಲ ಕಡೆ ಮಸಾಲ ಹತ್ತುತ್ತೆ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ವಿಡಿಯೋ ಮುಗಿಸ್ತೇನೆ. ಇವು ಒಂದು 15 ದಿವಸ ಇಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತವೆ. ಈಗೇನು ಮಳೆ ಬರ್ತಾ ಇದೆ, ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.